ಸರ್, ಇದು ಖಂಡಿತವಾಗಿ ಇದರ ಹಿಂದೆ ಒಂದು ಷಡ್ಯಂತರ ನಡೀತಾ ಇದೆ. ತಿಮ್ಮರೋಡಿ ಅವರನ್ನು ಮತ್ತೆ ಅವರ ಹೋರಾಟವನ್ನು ಮಣಿಸಬೇಕು ಎಂಬ ಎಂಬ ಒಂದು ಉದ್ದೇಶದಿಂದ ಇದೆಲ್ಲವೂ ನಡೀತಾ ಇದೆ ಎಂಬುದು ಸ್ಪಷ್ಟವಾಗ್ತಾ ಇದೆ. ಇಲ್ಲದಿದ್ದರೆ ತಿಮ್ಮರೋಡಿಯವರ ಮೇಲೆ ಎಸ್ ಐ ಟಿ ರಚನೆ ಆದ ನಂತರ ಮೂರು ಪ್ರಕರಣ ದಾಖಲಾಗುತ್ತೆ ಸರ್.
ಈಗ ಮಾನ್ಯ ಬ್ರಹ್ಮಾವರ ನ್ಯಾಯಾಲಯದಲ್ಲಿ ಮಹೇಶ್ ಶೆಟ್ಟಿ ಅವರಿಗೆ ಬೇಲ್ ಸಿಕ್ಕಿದೆ. ಅದಾದ ನಂತರ ಈಗಿನ ಪ್ರಕ್ರಿಯೆ ಏನ್ ನಡೀತಾ ಇದೆ ಅಂತ?
ಸರ್, ಈಗ ನಾವು ಈಗಾಗಲೇ ನಾವು ಹೈಕೋರ್ಟಿಗೆ ಹೋಗಿದ್ದೇವೆ. ತನಿಖೆಯನ್ನು ಸ್ಥಗಿತಪಡಿಸಬೇಕಂತ ಹೈಕೋರ್ಟಿಗೆ ಹೋಗಿದ್ದೇವೆ. ಆನಂತರ ನಾಡ್ದು ಹದಿನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರಕರಣ ವಿಚಾರಣೆ ಇದೆ. ಅವತ್ತು ತಿಮ್ಮರೋಡಿ ಅವರನ್ನು ಹಾಜರಿಡಬೇಕಂತ ಮಾನ್ಯ ನ್ಯಾಯಾಲಯ ನಮಗೆ ನಿರ್ದೇಶನ ನೀಡಿದೆ ಸರ್.
ಆ ನಿರ್ದೇಶನ ಮುಂದಿನ ಪ್ರಕ್ರಿಯೆ ಹೇಗಿರ್ತದೆ ಅಂತ?
ಪೊಲೀಸ್ನವರು ತನಿಖೆಯನ್ನು ಸಂಪೂರ್ಣ ನಡೆಸಿದ ನಂತರ, ತನಿಖೆ ಸಂಪೂರ್ಣ ಆದ ನಂತರ ಮಾನ್ಯ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸಲಿಕ್ಕಿದ್ದಾರೆ ಸರ್.
ಈಗ ಏನೆಲ್ಲ ಆಗ್ತಾ ಇದೆ ಈಗ ಎಸ್ ಐ ಟಿ ತನಿಖೆ, ಮತ್ತೆ ಅವರ ಮೇಲೆ ಈಗ ಗಡೀಪಾರು ಆದೇಶ, ಮತ್ತೆ ಏನು ಆರ್ಮ್ಸ್ ಆಕ್ಟ್ ನಲ್ಲಿ ಅವರ ಮೇಲೆ ಅವರ ಮನೆಯಲ್ಲಿ ಏನೇನು ಆ ಏನು ಆ ಈ ಏರ್ಗನ್ ಸಿಕ್ಕಿದೆ, ಅದಕ್ಕೆ ಸಂಬಂಧಪಟ್ಟು ಕೃಷಿಗೆ ಸಂಬಂಧ ಉಪಯೋಗಿಸುವಂತ ಉತ್ಪನ್ನಗಳು ಸಿಕ್ಕಿದೆ, ಅದಕ್ಕೆ ಸಂಬಂಧಪಟ್ಟು ಪೊಲೀಸ್ ಇಲಾಖೆ ಅವರ ಮೇಲೆ ಆರ್ಮ್ಸ್ ಆಕ್ಟ್ ಅಲ್ಲಿ ಪ್ರಕರಣ ದಾಖಲಾಗಿದೆ. ಈ ನಿಟ್ಟಲ್ಲಿ
ಸರ್, ಈಗ ಗಡಿಪಾರಿನ ಆದೇಶವನ್ನು ಸರ್ ಅಸಿಸ್ಟೆಂಟ್ ಕಮಿಷನರ್ ಅವರ ಆದೇಶದಿಂದ ಅವರನ್ನು ಗಡಿಪಾರು ಮಾಡಬೇಕಂತ ಆದೇಶ ಆಗಿದೆ. ಈಗ ಅದರ ಬಗ್ಗೆ ಕೂಡ ನಾವು ಮುಂದಿನ ದಿನದಲ್ಲಿ ಕಾನೂನು ಪ್ರಕ್ರಿಯೆಗಳನ್ನು ಮಾಡಲಿಕ್ಕೆ ಇದ್ದೇವೆ. ನನ್ನ ರಿಕ್ವೆಸ್ಟ್ ಏನಂದ್ರೆ, ಅವರನ್ನು ಗಡಿಪಾರು ಮಾಡಿದ್ದು ಒಬ್ರು ಅಸಿಸ್ಟೆಂಟ್ ಕಮಿಷನರ್ ಅವರು ಪೊಲೀಸ್ ಮ್ಯಾನ್ಯುವಲ್ನ ಪ್ರಕಾರ ಮಾಡಿದ್ದಾರೆ, ನ್ಯಾಯಾಲಯದ ಆದೇಶ ಅಲ್ಲ ಸರ್. ಈಗ ಎಲ್ಲರಿಗೂ ಗೊತ್ತಿರುವಂತ ವಿಷಯ ಏನಂದ್ರೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ಗಲಭೆಗಳು ನಡೀತಿದೆ, ಹಲವಾರು ಕೊಲೆ ಅತ್ಯಾಚಾರಗಳು ನಡೆದಿದೆ. ಇದರಲ್ಲಿ ಎಷ್ಟು ಜನರನ್ನು ಗಡಿಪಾರು ಮಾಡಲಿಕ್ಕೆ ಆದೇಶ ಮಾಡಿದ್ದಾರೆ, ಎಷ್ಟು ಜನರನ್ನು ಗಡಿಪಾರು ಮಾಡಿದ್ದಾರೆ ಎಂಬುದು ರಾಜ್ಯದ ಜನತೆಗೆ ಅಲ್ಲಿಯ ಅಧಿಕಾರಿಯವರು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಕೋಮು ಸೂಕ್ಷ್ಮವಾದಂತಹ ಪ್ರದೇಶ, ಹಲವಾರು ಸಂದರ್ಭದಲ್ಲಿ ಅಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಆಗಿದೆ, ಹಲವಾರು ನರಹತ್ಯೆಗಳು ಆಗಿದೆ. ನನ್ನ ನನ್ನ ಕಳಕಳಿ ಏನಂದ್ರೆ, ಇಲ್ಲಿಯವರೆಗೆ ಎಷ್ಟು ಅಧಿಕಾರಿಗಳನ್ನು ಎಷ್ಟು ಅಧಿಕಾರಿಗಳು ಆ ಸಂಬಂಧಪಟ್ಟ ರೌಡಿ ಶೀಟರಲ್ಲಿರುವಂತಹ ಆರೋಪಿಗಳನ್ನು ಗಡಿಪಾರು ಮಾಡಿದ್ದಾರೆ, ಗಡಿಪಾರು ಮಾಡ್ಲಿಕ್ಕೆ ಆದೇಶ ಮಾಡಿದ್ದಾರೆ. ಇದು ರಾಜ್ಯದ ಜನತೆಗೆ ಆ ಪೊಲೀಸ್ ಇಲಾಖೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಅದು ಸ್ಪಷ್ಟಪಡಿಸಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಈಗಾಗಲೇ ಹಿಂದೆ ಅರುಣ್ ಕುಮಾರ್ ಅವರು ಎಸ್ ಪಿ ಆಗಿ ಮಂಗಳೂರಿಗೆ ಬರ್ತಾರೆ, ಉಡುಪಿಯಿಂದ ಮಂಗಳೂರಿಗೆ ಹೋಗ್ತಾರೆ. ಆಗ ಒಂದಿಷ್ಟು ಜನರ ಒಂದು ಆ ಏನು ಗಡಿಪಾರು ಆದೇಶಕ್ಕೆ ಇದನ್ನು ಮಾಡಿದಂತ ವ್ಯಕ್ತಿಗಳ ಒಂದಿಷ್ಟು ಲೀಸ್ಟ್ ಅನ್ನು ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಆ ಪಟ್ಟಿಯಲ್ಲಿರೋರು ಯಾರನ್ನು ಈಗ ಗಡಿಪಾರಾಗದೆ ಇದೊಂದು ಯಾವ ಉದ್ದೇಶದಿಂದ ಇರ್ಬೋದು ಮಹೇಶ್ ಶೆಟ್ಟಿ ಅವರನ್ನೇ?
ಸರ್, ಇದು ರಾಜಕೀಯವಾದ ರಾಜಕೀಯ ಪ್ರೇರಿತವಾದಂತ ಅವರ ಗಡಿಪಾರು ಆದೇಶ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಎಷ್ಟು ಜನ ಎಷ್ಟು ಜನರನ್ನು ಇಲ್ಲಿವರೆಗೆ ಗಡಿಪಾರು ಮಾಡಿದ್ದಾರೆ? ಅದಕ್ಕೆ ಉತ್ತರ ಕೊಡ್ಬೇಕಾಗತ್ತೆ. ನಾನು ಆಗ್ಲೇ ಹೇಳಿದ್ದೇನೆ, ಹಲವಾರು ಕೊಲೆ ಕೊಲೆ ಆರೋಪಿಗಳಿದ್ದಾರೆ, ಅವರು ನಿರ್ಭಯದಿಂದ ಅವರು ಓಡಾಡ್ತಾ ಇದ್ದಾರೆ. ಅವರಿಗೆ ಯಾರಿಗೂ ಇಂಥ ಸಮಸ್ಯೆ ಕೊಡದೆ ನನ್ನ ಕಕ್ಷಿಗಾರಂತ ಮಹೇಶ್ ತಿಮರೋಡಿ ಅವರ ಮೇಲೆ ಇಂಥ ಕಾನೂನು ಕ್ರಮ ತೆಗೆದುಕೊಳ್ಳಿಕ್ಕೆ ನನ್ನ ನನ್ನ ಕಳಕಳಿ ಇಷ್ಟೇ. ದಕ್ಷಿಣ ಕನ್ನಡ ಜಿಲ್ಲೆಯೇ ಕೋಮು ಸೂಕ್ಷ್ಮವಾದಂತ ಪ್ರದೇಶ, ಅಲ್ಲಿ ಹಲವಾರು ನರಹತ್ಯೆಗಳು ನಡೆದಿದೆ. ಅವರನ್ನು ಯಾರನ್ನು ಗಡಿಪಾರು ಮಾಡದೆ ಶಾಂತಿಯುತವಾಗಿ ಒಂದು ಹೆಣ್ಣಿನ ಪರವಾಗಿ, ಹೆಣ್ಣಿನ ಹತ್ಯೆ ಮತ್ತು ಅವಳ ಅತ್ಯಾಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟ ನಡೆಸಿದವರು ಮಹೇಶ್ ತಿಮರೋಡಿಯವರು. ಯಾವುದೇ ಯಾವುದೇ ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ಅವರು ಒಳಗಾಗದಿದ್ರು ಕೂಡ ಈ ಹೊತ್ತಿನಲ್ಲಿ ಅವರನ್ನು ಗಡಿಪಾರು ಮಾಡುವಂತ ಆದೇಶ ಮಾಡಲಿಕ್ಕೆ ಕಾರಣ ಏನು? ಇದು ಸಾರ್ವಜನಿಕರ ಮುಂದೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಇಲಾಖೆ ಇದಕ್ಕೆ ಉತ್ತರ ಕೊಡಬೇಕು ಅಂತ ನಾನು ಮಹೇಶ್ ತಿಮರೋಡಿ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಈಗ ರೌಡಿ ಎಲಿಮೆಂಟ್ಗಳಿದ್ದಾರೆ, ಅಂದ್ರೆ ಈ ಒಂದು ಸಮಾಜದಲ್ಲಿ ಘಾತುಕ ಶಕ್ತಿಯಾಗಿ ಭಯ ಭಯಪಡಿಸುವಂಥದ್ದು ಅಥವಾ ಈ ಲಾಂಗು ಮಚ್ಚು ಮರ್ಡರ್ ಕೇಸಲ್ಲಿ ಅಂಥದ್ರಲ್ಲೆಲ್ಲ ಇರುವಂಥದ್ದು ಇದೇನೂ ಇಲ್ಲ. ಈಗ ಹೋರಾಟಗಾರರಾಗಿದ್ದಾರೆ ಅವರು, ಆರ್ ಎಸ್ ಎಸ್ ನಿಂದ ಈಚೆ ಬಂದ ಮೇಲೆ ಹೋರಾಟಗಾರರಾಗಿದ್ದಾರೆ. ಆ ಬಹಳ ಒಂದು ಒಂದು ಮುತುರ್ಜಿಯಲ್ಲಿ ಈ ಹೆಣ್ಣು ಮಕ್ಕಳ ಪರವಾಗಿ, ಈ ಸೌಜನ್ಯ ಅನ್ನುವ ಹೆಣ್ಣು ಮಕ್ಕಳ ಮಗಳಿಗೋಸ್ಕರ ಮತ್ತೆ ಅಲ್ಲಿ ಆದಂತ ಅನ್ಯಾಯದ ಬಗ್ಗೆ ವಿರುದ್ಧ ಹೋರಾಟ ಮಾಡ್ತಾರೆ. ಈ ಸಂದರ್ಭದಲ್ಲಿ ಈ ಎಸ್ ಐ ಟಿ ರಚನೆ ಆದ ಈ ಸಂದರ್ಭದಲ್ಲಿ ಎರಡೆರಡು ಪ್ರಕರಣಗಳನ್ನು ಅವರ ಮೇಲೆ ದಾಖಲಿಸಿದ್ದು ನಿಮ್ಗೇನ್ ಅನಿಸ್ತಾ ಇದೆ ನಿಮ್ಮ ಅಭಿಪ್ರಾಯದಲ್ಲಿ?
ಸರ್, ಇದು ಖಂಡಿತವಾಗಿ ಇದರ ಹಿಂದೆ ಒಂದು ಷಡ್ಯಂತರ ನಡೀತಾ ಇದೆ. ತಿಮರೋಡಿ ಅವರನ್ನು ಮತ್ತೆ ಅವರ ಹೋರಾಟವನ್ನು ಮಣಿಸಬೇಕು ಎಂಬ ಎಂಬ ಒಂದು ಉದ್ದೇಶದಿಂದ ಇದೆಲ್ಲವೂ ನಡೀತಾ ಇದೆ ಎಂಬುದು ಸ್ಪಷ್ಟವಾಗ್ತಾ ಇದೆ. ಇಲ್ಲದಿದ್ದರೆ ತಿಮರೋಡಿಯವರ ಮೇಲೆ ಎಸ್ ಐ ಟಿ ರಚನೆ ಆದ ನಂತರ ಮೂರು ಪ್ರಕರಣ ದಾಖಲಾಗುತ್ತೆ ಸರ್. ಈಗ ಆರ್ಮ್ಸ್ ಆಕ್ಟ್ ಮೇಲೆ ಅವರ ಮೇಲೆ ಪ್ರಕರಣ ದಾಖಲು ಮಾಡಿದ್ದಾರೆ. ನಾನ್ ಕೇಳ್ತಾ ಇರೋದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇಷ್ಟೇ, ಯಾರ ಮನೆಯಲ್ಲಿ ಮಾರಕ ಆಯುಧದಂತ ಕತ್ತಿ ಗುರಣಿಗಳಿಲ್ಲ?
ಕೃಷಿ ಕೃಷಿ ಉತ್ಪನ್ನ
ಎಲ್ಲರ ಮನೆಯಲ್ಲಿದೆ ಸರ್. ಏರ್ ಗನ್ ಏರ್ ಗನ್ನಿಗೆ ಎಲ್ಲಿ ಅನುಮತಿ ಬೇಕಂತ ಎಲ್ಲಿ ಇದೆ ಸರ್? ಎಷ್ಟೋ ಎಷ್ಟೋ ಅಂಗಡಿಗಳಲ್ಲಿ ಇದನ್ನು ಪರ್ಚೇಸ್ ಮಾರಾಟ ಮಾಡ್ತಾ ಇದ್ದಾರೆ. ಅವರ ಮೇಲೆ ತಾವು ಏನ್ ಕಾನೂನು ಕ್ರಮ ತೆಗೆದುಕೊಂಡಿದ್ದೀರಿ? ನಾನ್ ಕೇಳ್ತಾ ಇರೋದು ಇದರ ಹಿಂದೆ ಷಡ್ಯಂತರ ನಡೀತಾ ಇದೆ. ಇದನ್ನು ಸಾರ್ವಜನಿಕರು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ಇದಕ್ಕೆ ತಕ್ಕ ಉತ್ತರ ಸಾರ್ವಜನಿಕರೇ ಕೊಡ್ತಾರೆ ಅಂತ ನಾನು.
ಹ್ಮ್ ಈಗ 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 ಏನು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಭಯಗೊಂಡಿದ್ದಾರಾ ಅಥವಾ ಅವ್ರೀಗ ಭಯದಲ್ಲಿ ಹೆದರಿ ಇದ್ದಾರೆ? ಏನು ಏನಾಗಿದೆ ಅಂತ ಅನಿಸ್ತಾ ಇದೆ ನಿಮ್ಗೆ?
ಸರ್, ಎಲ್ಲಿ ಕೂಡ ಭಯ ಭಯದಿಂದ ಅವರು ಓಡಿ ಹೋಗ್ಲಿಲ್ಲ. ಅವರು ಮುಂದಿನ ಕಾನೂನು ಪ್ರಕ್ರಿಯೆಯಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸಿಕೊಳ್ಳಿಕ್ಕಿದ್ದಾರೆ. ಈಗಾಗಲೇ ನಾವು ಮಂಗಳೂರಿನ ಪ್ರಧಾನ ಜಿಲ್ಲಾ ನ್ಯಾಯಾಲಯದಲ್ಲಿ ಅದಕ್ಕೆ ಸಂಬಂಧಪಟ್ಟ ನಿರೀಕ್ಷಣಾ ಜಾಮೀನು ಕೂಡ ಕೇಳಿದ್ದೇವೆ ಸರ್.
ಹಾ ಈಗ ಹೈಕೋರ್ಟ್ನಲ್ಲೂ ಸಹ ಇವತ್ತೇನೋ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಅಂತ ಸುದ್ದಿ ಬಂದಿದೆ. ಈ ಗಡಿಪಾರು ವಿಚಾರಕ್ಕೆ ಸಂಬಂಧಪಟ್ಟು ಹೈಕೋರ್ಟ್ನಲ್ಲಿ ಅರ್ಜಿಯನ್ನು ಅವರ ಬೇರೆ ವಕೀಲರು ಅಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಅಂತ ಸುದ್ದಿ ಬಂದಿದೆ. ಇವೆಲ್ಲವೂ ಹೈಕೋರ್ಟ್ನಲ್ಲಿ ಕ್ಲಾಶ್ ಆಗುವಂತ ವಿಚಾರವ?
ಸರ್, ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಅದು ಕ್ರ್ಯಾಶ್ ಆಗೇ ಆಗುತ್ತೆ. ಯಾಕಂದ್ರೆ ಇದು ಯಾವುದೇ ನ್ಯಾಯಾಲಯದ ಆದೇಶ ಅಲ್ಲ ಸರ್, ಇದು ಪೊಲೀಸ್ ಮ್ಯಾನ್ಯುವಲ್ ಅಲ್ಲಿರುವಂತ ಒಂದು ಕಲಂ ನಡಿಯಲ್ಲಿ ಮಾಡಿದ್ದಾರೆ. ಅಲ್ಲಿ ಕಾನೂನು ಪ್ರಕ್ರಿಯೆಗಳು ನಡೆಯದೆ ಏಕಾಭಿಮುಖವಾಗಿ ಇವರನ್ನು ಮಣಿಸಬೇಕು ಎಂಬ ಕಾರಣಕ್ಕಾಗಿ ಈ ಈ ಒಂದು ಆದೇಶವನ್ನು ಮಾಡಲಾಗಿದೆ ಸರ್. ಅದರಲ್ಲಿ ಯಾವುದೇ ಅನುಮಾನ ಇಲ್ಲ
ಈಗ ಬಾಲನ್ ಅಂತ ಸುಪ್ರೀಂ ಕೋರ್ಟ್ ನ ಹಿರಿಯ ನ್ಯಾಯವಾದಿಗಳು ಅವ್ರ ಹತ್ರ ಮಾತಾಡ್ತಾ ಇರುವಾಗ ಅವ್ರು ಹೇಳಿದ್ರು, ಇದು ಬ್ರಿಟಿಷರ ಕಾಲದಲ್ಲಿ ದೇಶ ಪ್ರೇಮಿಗಳು ಸ್ವಾತಂತ್ರ್ಯ ಹೋರಾಟಗಾರರ ಮೇಲೆ ಹಾಕ್ತಾ ಇದ್ದಂತ ಆ ಒಂದು ಬ್ರಿಟಿಷರ ಕಾಯ್ದೆಯ ಕಾನೂನು ಈಗಲೂ ಅದನ್ನ ಉಳಿಸ್ಕೊಂಡಿದ್ದಾರೆ ಅಂತ ಹೇಳ್ತಾರೆ.
ಸರ್. ನಾನು ಹೇಳೋದು ಏನಂದ್ರೆ, ಅವತ್ತು ಭಾರತೀಯರ ಮೇಲೆ ಭಾರತೀಯರ ಮೇಲೆ ದಬ್ಬಾಳಿಕೆ ಮಾಡ್ಲಿಕ್ಕೆ ತಂದಂತ ಬ್ರಿಟಿಷರ್ ತಂದಂತ ಈ ಕಾನೂನು ಸರ್. ನಾನ್ ಕೇಳ್ತಾ ಇರೋದು, ನನ್ನ ಕಕ್ಷಿಗಾರದಂತ ಮಹೇಶ್ ತಿಮರೋಡಿ ಅವರು ಯಾವುದೇ ಅತ್ಯಾಚಾರ ಮಾಡ್ಲಿಲ್ಲ, ಯಾವುದೇ ಕೊಲೆ ಮಾಡ್ಲಿಲ್ಲ, ಯಾವುದೇ ಸುಲಿಗೆ ಮಾಡ್ಲಿಲ್ಲ. ಅಂತವರ ಮೇಲೆ ಅಂತವರನ್ನು ಗಡಿಪಾರ್ ಮಾಡುವಂತ ಈ ಈ ಸಂದರ್ಭದಲ್ಲಿ ಗಡಿಪಾರ್ ಮಾಡುವಂತ ಅನಿವಾರ್ಯತೆ ಏನಿತ್ತು ಸರ್?
ಅಂದ್ರೆ ಗಡಿಪಾರು ಮಾಡಿದ ಕೂಡಲೇ ಈ ಹೋರಾಟವನ್ನ ಮುಗಿಸ್ಬಿಡಬಹುದು ಅಥವಾ ಹೋರಾಟವನ್ನು ನಿಲ್ಲಿಸ್ಬಿಡಬಹುದು, ಇಂಥ ಒಂದು ದುಸ್ ದುರುದ್ವೇಷ ಸರ್ಕಾರಕ್ಕಿದೆಯಾ ಅಥವಾ ಬೇರೆ ಯಾರಿಗಾದ್ರೂ ಇದೆಯಾ ಅಂತ ಅನಿಸ್ತಾ ಇದೆ.
ನಾನ್ ನಾನ್ ಹೇಳ್ತಾ ಇರೋದು ಇಷ್ಟೇ, ಒಂದು ವೇಳೆ ಈ ಗಡಿಪಾರು ಅಥವಾ ಈ ಪ್ರಕರಣವನ್ನು ದಾಖಲು ಮಾಡುವುದರಿಂದ ಇಂದ ಮಹೇಶ್ ಶೆಟ್ಟಿ ಅವರನ್ನು ಅವರು ಸದೆ ಬಡಿಬಹುದು ಅಂತ ತಿಳ್ಕೊಂಡ್ರೆ ಅದು ದೊಡ್ಡ ತಪ್ಪು ಅಂತ ನೂರಾರು ಮಹೇಶ್ ಶೆಟ್ಟಿ ಅವರು ಇಲ್ಲಿ ಇದ್ದಾರೆ. ಅದು ತಕ್ಕ ಅದಕ್ಕೆ ಕಾನೂನು ತಕ್ಕ ಉತ್ತರವನ್ನು ಅವರು ಕೊಡ್ಲಿಕ್ಕಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.
ಈಗ ನಿಮ್ಮಲ್ಲೂ ಸಹ ಇಲ್ಲಿ ಒಂದು ಸಹ ಇಲ್ಲಿ ನೀವು ಬೇಲ್ ಕೊಡುವಾಗ್ಲೂ ಸಹ ಸಖತ್ ಹೈ ಡ್ರಾಮಾ ಕ್ರಿಯೇಟ್ ಆಯ್ತು. ನ್ಯಾಯಾಲಯದಲ್ಲಿ ಒಂದು ರೀತಿಯ ಒಂದು ರೀತಿಯ ಹೈ ಡ್ರಾಮಾ, ಅದು ಹೊರಗೆ ಜನರ ಜನರ ಒಂದು ಗುಂಪು ಸೇರಿತ್ತು, ಆ ಒಂದು ಒಂದು ಆಕ್ರೋಶ ಜನರಲ್ಲಿ ಕಾಣಿಸ್ತಾ ಇತ್ತು, ಜನಾಭಿಮಾನ ಎದ್ದು ತೋರಿಸ್ತಾ ಇತ್ತು. ಇಂಥ ಜನನಾಯಕನ ಮೇಲೆ, ಇಂಥ ಜನ ಜನ ಒಂದು ಆರಾಧಿಸುವಂತ ಒಬ್ಬ ಹೋರಾಟಗಾರನ ಮೇಲೆ ಸರ್ಕಾರ ಅಥವಾ ಇನ್ಯಾರಾದ್ರು, ಸರ್ಕಾರ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಇನ್ಯಾರಾದ್ರು ಯಾಕೆ ಇಷ್ಟು ಒಂದು ದ್ವೇಷವನ್ನ ಸಾಧಿಸೋಕೆ ಸಾಧ್ಯ? ಈಗ ಡಿ ಕೆ ಶಿವಕುಮಾರ್ ಅವರು ಒದ್ದು ಒಳ ಹಾಕಿದ್ದಿ, ಸಂವಿಧಾನಾತ್ಮಕ ಪದವನ್ನ ಬಳಸಬೇಕಾದವರು ಅವರು ಅದು ಅಂತ ಅಂತ ಪದವನ್ನ ಬಳಸದೆ ಒದ್ದು ಒಳ ಹಾಕಿದ್ದಿ, ಇದು ಸಂವಿಧಾನದ ಇದಕ್ಕೆಲ್ಲ ಅವಕಾಶ ಇದೆಯಾ ಅಂತ ರಾಜಕಾರಣಿಗಳಿಗೆ ಒದ್ದು ಒಳಗ ಹಾಕಿ.
ಸರ್, ನಾನ್ ನಾನ್ ಕೇಳ್ತಾ ಇರೋದು ಅದು ನನ್ನ ಪ್ರಕಾರ ಆ ಮಾತು ಸರಿಯಲ್ಲ. ಯಾಕಂದ್ರೆ ಇದು ಒಂದು ಕಾನೂನಿನ ಪ್ರಕ್ರಿಯೆ ನಡೀತಾ ಇದೆ. ಆ ಪೊಲೀಸ್ನವರು ಮಾಡಿದಂತ ಪೊಲೀಸ್ನವರಿಗೆ ಕೂಡ ಮಾನ್ಯ ನ್ಯಾಯಾಲಯ ಚೀಮಾರಿ ಹಾಕಿರುವುದು ಎಲ್ಲರಿಗೆ ಗೊತ್ತಿದ್ದಂತ ವಿಷಯ. ಎಲ್ಲೋ ಒಂದು ಕಡೆ ಪೊಲೀಸರ ಮೇಲೆ ಎಲ್ಲೇ ಒಂದ್ ಕಡೆ ಒತ್ತಡ ಇತ್ತು, ಆ ಒತ್ತಡಕ್ಕೆ ಮಣಿದು ಈ ಅವರ ಬಂಧನ ಆಗಿದೆ. ಆ ನ್ಯಾಯಾಲಯ ಕೂಡ ಆ ಅವರ ಇಪ್ ನಲವತ್ತ ಎಂಟು ಗಂಟೆ ಒಳಗಡೆ ಮಾನ್ಯ ನ್ಯಾಯಾಲಯ ಕೂಡ ಅವರನ್ನು ಬಿಡುಗಡೆ ಮಾಡ್ಲಿಕ್ಕೆ ಆದೇಶ ಮಾಡಿದೆ. ಅವರನ್ನು ನಲವತ್ತೆಂಟು ಗಂಟೆ ಒಳಗಡೆ ನಾವು ಅವರನ್ನು ಹೊರ ನಾವು ಜೈಲಿನಿಂದ ಹೊರಗಡೆ ತಂದಿದ್ದೇವೆ ಸರ್.
ಅದಲ್ಲದೆ ಈಗ ಸುಪ್ರೀಂ ಕೋರ್ಟ್ನ ಒಂದು ವರ್ಡಿಕ್ ಅನ್ನು ಇಟ್ಕೊಂಡು, ಅದು ಆರ್ಡರ್ ಪ್ರತಿಯನ್ನು ಇಟ್ಕೊಂಡು ಅದನ್ನು ತಪ್ಪಾಗಿ ಕೆಲವೊಂದು ಕೆಲವೊಂದು ಮಾಧ್ಯಮಗಳು ತಪ್ಪಾಗಿ ತೋರ್ಪಡಿಸುವಂಥದ್ದು ಮಾಡ್ತಾ ಇದೆ. ಅದು ಚೀಮಾರಿ ಹಾಕಿ ಕಳಿಸಿತ್ತು ಹಾ ಸುಪ್ರೀಂ ಕೋರ್ಟ್ ಹಾಗೆ ಹೀಗೆ ಅಂತ. ಅದರ ಮೇಲೆ ಸಹ ಸುಪ್ರೀಂ ಕೋರ್ಟ್ಗೆ ಪುನಃ ಅರ್ಜಿ ಸಿ ಜೆ ಐಗೆ ಪತ್ರ ಬರೆದಿದ್ದಾರೆ, ಹೀಗೆ ಸುಪ್ರೀಂ ಕೋರ್ಟ್ನ ಆದೇಶವನ್ನ ತಪ್ಪಾಗಿ ತೋರಿಸ್ತಾ ಇದ್ದಾರೆ ಅಂತ ಸಿ ಜೆ ಐಗೆ ಪತ್ರವನ್ನು ಬರೆದಿದ್ದಾರೆ.
ಸರ್, ಸದ್ಯದ ಮಟ್ಟಿಗೆ ಅದರ ಕಾಪಿ, ಅದರ ಪ್ರತಿ ನಮ್ಮಲ್ಲಿ ಇಲ್ಲದೆ ಇರುವುದರಿಂದ ಅದರ ಬಗ್ಗೆ ನಾನು ಎಲ್ಲೋ ಒಂದ್ ಕಡೆ ಆ ಮೀಡಿಯಾಗಳಲ್ಲಿ ಅದನ್ನು ನೋಡಿದ್ದೇನೆ. ಅದರ ಪ್ರತಿ ಬರದೆ ನಾನು ಅದರ ಅದರ ಬಗ್ಗೆ ನಾನು ಸ್ಪಷ್ಟೀಕರಣ ಕೊಡೋದು ನನ್ನ ತಪ್ಪಾಗತ್ತೆ ಸರ್.
ಅಂದಲ್ಲ, ನಾನು ಕೇಳ್ತಾ ಇರೋದು ಇಷ್ಟೇ, ಸಿ ಒಂದು ಒಂದು ಸುಪ್ರೀಂ ಕೋರ್ಟ್ನ ಆದೇಶವನ್ನ ತಿರುಚಲಿಕ್ಕೆ ಯಾರಿಗಾದ್ರೂ ಆಗತ್ತಾ ಅಂತ.
ಸರ್, ಖಂಡಿತ ಖಂಡಿತ ಒಂದು ವೇಳೆ ನೂರಕ್ಕೆ ನೂರು ತಿರುಚುವಂತ ತಿರುಚಲಿಕ್ಕೆ ಆಗುದಿಲ್ಲ.
ಈ
ಅಂತದ್ ಯಾರು ಕೂಡ ಅಂತ ಆ ಸಾಹಸಕ್ಕೆ ಕೈ ಹಾಕಬಾರ್ದು. ಯಾಕಂದ್ರೆ ಅದು ನಮ್ಮ ದೇಶದ ಉನ್ನತ ನ್ಯಾಯಾಂಗ ವ್ಯವಸ್ಥೆ ಮಾಡಿದಂತ ಆದೇಶ. ಒಂದು ವೇಳೆ ಅದು ಆದೇಶ ತಪ್ಪಾಗಿದ್ದಲ್ಲಿ ಅದನ್ನು ಮುಂದಿನ ನಾವು ಮೇಲ್ಮನವಿ ಸಲ್ಲಿಸಲಿಕ್ಕೆ ಇದ್ದೇವೆ ಸರ್. ಅದಕ್ಕೆ ಸಂಬಂಧಪಟ್ಟ ಸುಪ್ರೀಂ ಕೋರ್ಟ್ನ ವಕೀಲರಿದ್ದಾರೆ.
ಕೊನೆಯದಾಗಿ ಹೇಳೋದಾದ್ರೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟು ಕೊನೆಯದಾಗಿ ಹೇಳೋದಾದ್ರೆ ನಿಮ್ಮ ಈ ಪೂರ್ತಿ ಪ್ರ
ಯಾ ಎಷ್ಟೇ ಷಡ್ಯಂತರ ನಡೆದಿರ್ಲಿ ಅಥವಾ ಎಷ್ಟೇ ಕಾನೂನು ಬಾಹಿರವಾಗಿ ಅವರನ್ನು ಮಣಿಸ್ಲಿಕ್ಕೆ ಪ್ರಯತ್ನ ಪಟ್ಟರು ಕೂಡ ನ್ಯಾಯಾಲಯ ಪರಿಣಾಮಕಾರಿಯಾದಂತ ತೀರ್ಪನ್ನು ಮಾಡಿದೆ. ಇದು ಇದರಿಂದ ಎಲ್ಲರೂ ಪಾಠ ಕಲಿಬೇಕು. ಕಾನೂನಿಗಿಂತ ಯಾರು ದೊಡ್ಡವರಲ್ಲ, ಯಾವುದೇ ಇಲಾಖೆ ದೊಡ್ಡವರಲ್ಲ ಅಂತ ಇದರಲ್ಲಿ ಎಲ್ಲರೂ ಕಾನೂನನ್ನ ಪಾಠ ಕಲಿಬೇಕಂತ ನಾನು ಹೇಳ್ತಾ ಇದ್ದೇನೆ
ಅದಾದ್ರೆ ಇನ್ನೊಂದು ಪ್ರಶ್ನೆ ಕೇಳಲೇಬೇಕು, ಕೊನೆ ನೆನಪಾಯ್ತು ಮಧ್ಯದಲ್ಲಿ.
ಸರ್. ಹೇಳಿ.
ಈ ನ್ಯಾಯಾಲಯದಲ್ಲಿ ಎಲ್ಲಾ ನ್ಯಾಯವಾದಿಗಳು ಒಂದು ಆ ಒಂದು ಹಾಲ್ನಲ್ಲಿ ಪೂರ್ತಿ ತುಂಬಿದ್ರು, ಏನು ಅದು ಯಾಕೆ ಅಷ್ಟೊಂದು ಯಾ ಏನೋ ಅಭಿಮಾನವಾ ಅಥವಾ ನಿಮ್ಮ ನಿಮ್ಗೆ ಸಪೋರ್ಟ್ ನಿಂತಿದ್ದ ಹೇಗೆ ಅದು?
ಆ ಸರ್, ಏನಂದ್ರೆ ಇದು ಸೂಕ್ಷ್ಮವಾದಂತ ಪ್ರಕರಣ, ಮತ್ತೆ ಇದು ರಾಜ್ಯದಲ್ಲೇ ಒಂದು ಆ ಎಲ್ಲರ ಗಮನ ಸೆಳೆ ಸೆಳೆದಂತ ಇದು ಪ್ರಕರಣ. ಎಲ್ಲರ ಎಲ್ಲರ ದೃಷ್ಟಿ ಕೂಡ ಮೊನ್ನೆ ಉಡುಪಿಯ ನ್ಯಾಯಾಲಯದಲ್ಲಿತ್ತು. ಮಹೇಶ್ ಶೆಟ್ಟಿ ಅವರನ್ನು ಬಂಧನ ಮಾಡಿದಂತ ರೀತಿ ಅದು ಸರಿಯಲ್ಲ ಎಂಬುದು ನ್ಯಾಯಾಲಯ ಕೂಡ ಆ ಮನಗಂಡಿದೆ. ಅದಕ್ಕಾಗಿ ನ್ಯಾಯಾಲಯ ಕೂಡ ಅವರಿಗೆ ಜಾಮೀನು ನೀಡಿದೆ. ನನ್ನ ಕಳಕಳಿ ಏನಂದ್ರೆ, ಇಲ್ಲಿಯವರೆಗೆ ಹಲವಾರು ಹಲವಾರು ಜನರು ಸಾರ್ವಜನಿಕ ಸಭೆಯಲ್ಲಿ ಆ ಮಾತಾಡಿದ್ದಾರೆ. ಅದು ಎಷ್ಟೋ ಸರಿ ಅದು ಸಾರ್ವಜನಿಕರಿಗೆ ಅಥವಾ ಬೇರೆ ಧರ್ಮದಕ್ಕೆ ಅಥವಾ ಯಾವುದೋ ಒಂದು ಸಂಘ ಸಂಸ್ಥೆ ಅಥವಾ ದೇವಸ್ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಮಾತಾಡಿದ್ದಾರೆ. ನಾನ್ ಕೇಳ್ತಿರೋದು ಇಷ್ಟೇ, ಎಲ್ಲಿ ಕೂಡ ಮಹೇಶ್ ತಿಮರೋಡಿ ಅವರು ಸಾರ್ವಜನಿಕ ಸಭೆಯಲ್ಲಿ ಮಾತಾಡ್ಲಿಲ್ಲ, ಯಾವುದೇ ಒಬ್ಬ ಒಂದು ಧರ್ಮದ ಬಗ್ಗೆ ಮಾತಾಡ್ಲಿಲ್ಲ. ಅವರು ಮಾತಾಡಿದ ಅವರ ಅವರು ಅವರ ಹಿಂದೂ ಧರ್ಮದ ಬಗ್ಗೆ ಮಾತಾಡಿದ್ದಾರೆ. ಅವರು ಯಾವುದೇ ಒಂದು ಅನ್ಯ ಕೋಮಿನ ಬಗ್ಗೆ ಮಾತಾಡ್ಲಿಲ್ಲ. ಇಂತಹ ಸಂದರ್ಭದಲ್ಲಿ ಆ ಯಾವ ಸೆಕ್ಷನ್ ಅನ್ನ ಹಾಕಿದ್ದಾರೆ ಅದು ಸರಿಯಲ್ಲ. ಅದರ ಬಗ್ಗೆ ಈಗಾಗಲೇ ನಾವು ಮಾನ್ಯ ಕರ್ನಾಟಕದ ಉಚ್ಚ ನ್ಯಾಯಾಲಯವನ್ನು ನ್ಯಾಯಾಲಯದಲ್ಲಿ ಅದನ್ನು ಅದರ ಬಗ್ಗೆ ಪ್ರಶ್ನೆ ಮಾಡಿದ್ದೇವೆ. ಮುಂದಿನ ತೀರ್ಮಾನ ಮುಂದಿನ ದಿನಗಳಲ್ಲಿ ಉಚ್ಚ ನ್ಯಾಯಾಲಯದಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಪರಿಣಾಮಕಾರಿಯಾದಂತಹ ವಾದ ಮಂಡಿಸಲಿಕ್ಕೆ ನಮ್ಮ ವಕೀಲರು ಸನ್ನದ್ಧ.
ಏನು ಉಡುಪಿಯ ಹೆಚ್ಚುವರಿ ಪ್ರಥಮ ಜೆ ಎಂ ಎಫ್ ನ್ಯಾಯಾಲಯದಲ್ಲಿ ಎಲ್ಲ ನ್ಯಾಯವಾದಿಗಳು ತುಂಬಿ ತುಳುಕ್ತಾ ಇದ್ರು ನೀವು ವಾದ ಮಾಡ್ತಾ ಇರೋ ಸಂದರ್ಭದಲ್ಲಿ.
ಸರ್, ಇದೊಂದು ರಾಜ್ಯದಲ್ಲೇ ಒಂದು ಗಮನ ಸೆಳೆದಂತ ಪ್ರಕರಣ. ಅನಂತರ ಎಲ್ಲರಿಗೊಂದು ಕಾತುರ ಇತ್ತು. ಒಂದು ಕಡೆಯಲ್ಲಿ ಮಂಗಳೂರಿನ ಒಬ್ರು ಹಿರಿಯ ನ್ಯಾಯವಾದಿ ಬಂದು ನನಗೊಂದು ಅವಕಾಶ ಕೊಡಬೇಕು, ನನ್ನ ವಕಾಲತನ್ನು ಎಸೆಪ್ಟ್ ಮಾಡಬೇಕು ಅಂತ ಕೇಳ್ಕೊಂಡ್ರು. ಆದ್ರೆ ಕೋರ್ಟ್ ಅದನ್ನು ಇದು ಮಾಡ್ಲಿಲ್ಲ, ಅವಕಾಶ ಕೊಡ್ಲಿಲ್ಲ. ಯಾಕಂದ್ರೆ ವಿಸ್ತೃತವಾದಂತ ವಾದ ನಡಿಬೇಕು, ಆ ನಂತರವೇ ತಮ್ಮ ವಕಾಲತನ್ನು ಎಸೆಪ್ಟ್ ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳಿದ್ರು. ಆ ನಂತರ ಹನ್ನೆರಡು ಹನ್ನೆರಡುವರೆ ಗಂಟೆಗೆ ಪೊಲೀಸ್ನವ್ರು ಬಂದು ನಮ್ಗೆ ಅವರನ್ನು ನಾಲ್ಕು ದಿವಸ ಪೊಲೀಸ್ ಕಸ್ಟಡಿ ಬೇಕು ಅಂತ ಕೇಳಿದ್ರು. ಆ ನಂತರ ಅಭಿಯೋಜನೆಯ ಇಲಾಖೆಯವರು ಕೂಡ ಆ, ವಿಳಂಬವಾಗಿ ಆಕ್ಷೇಪಣೆ ಹಾಕಿದ್ರು. ಆ ನಂತರ ಎಲ್ಲ ಒಂದು ಕಡೆ ಎಲ್ಲರಿಗೂ ಕೂಡ ಒಂದು ಒಂದು ಕುತೂಹಲ ಇತ್ತು. ಸುಮಾರು ಗಂಟೆ ಐದು ಐದು ಗಂಟೆ ಮೂವತ್ತ ಮೂವತ್ತೈದು ನಿಮಿಷ ಕಳೆದು ಹೋಗಿತ್ತು. ಏನಾಗ್ಬೋದು, ಯಾಕಂದ್ರೆ ನ್ಯಾಯಾಲಯದ ಕಲಾಪ ಕೂಡ ಮುಗಿಯುವ ಹಂತದಲ್ಲಿತ್ತು. ಒಂದು ವೇಳೆ ನ್ಯಾಯಾಲಯ ಮುಂದೆ ಮುಂದಿನ ದಿನಾಂಕವನ್ನು ನಿಗದಿಪಡಿಸುತ್ತಾ ಅಥವಾ ಅವತ್ತೇ ಆ ಜಾಮೀನು ಅರ್ಜಿಯನ್ನು ಆ ವಿಲೇವಾರಿ ಮಾಡುತ್ತಾ ಎಂಬ ಬಗ್ಗೆ ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ ಇತ್ತು ಸರ್. ಇದಕ್ಕಾಗಿ ಆ ನಂತರ ನಾವು ಆ ನ್ಯಾಯಾಲಯದಲ್ಲಿ ಕೂಡ ಪರಿಣಾಮಕಾರಿಯಾದ ಆ ವಾದವನ್ನು ಮಂಡಿಸಿದ್ದೇವೆ. ನಮ್ಮ ವಾದವನ್ನು ಮಾನ್ಯ ನ್ಯಾಯಾಲಯ ಪುರಸ್ಕರಿಸಿದೆ, ಪುರಸ್ಕರಿಸಿ ಮಂಜು ಜಾಮೀನು ಮಂಜೂರು ಮಾಡಿದೆ ಸರ್.
ಅದರಲ್ಲೂ ನ್ಯಾಯವಾ ನ್ಯಾಯಾಧೀಶರು ಆ ಪೊಲೀಸ್ನವರಿಗೆ ಮಾಡಿದ ನಿಮ್ಗೆ ಇಷ್ಟು ದಿವಸ ಏನಾಗಿತ್ತು, ಮಾಡ್ಲಿಕ್ಕಾಗಿಲ್ವಾ, ಮಾಡೋದಾದ್ರೆ ಈಗ ಏನ್ ಕೇಳ್ತಾ ಇದ್ದೀರಾ ಅಂತ ನ್ಯಾಯವಾದಿಗಳು ಬೆದರಿಸಿ, ನಾನು ಅಲ್ಲೇ ಹಾಲಲ್ಲೇ ಇದ್ದೆ, ಒಬ್ಬ ಪತ್ರಕರ್ತನಾಗಿ ಕೂತ್ಕೊಂಡು ನೋಡ್ತಾ ಇದ್ದೆ. ಆ ನ್ಯಾಯವಾದಿಗಳು ಸಹ ಅದರಲ್ಲಿ ಆ ರೀತಿ ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದು ನಿಮ್ಮ ನಿಮ್ಗೇನ್ ಅನ್ಸ್ತು ಅಂತ?
ಇಲ್ಲ ಸರ್, ಈ ಕೇಸಿನಲ್ಲಿ ಉಡುಪಿಯ ಹೆಚ್ಚಿನ ವಕೀಲರು ನಮ್ಮ ಜೊತೆ ಇದ್ರು. ನಮಗೆ ಆ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ನಮಗೆ ಸಹಕಾರ ಕೊಟ್ಟಿದ್ದಾರೆ ಸರ್. ಅವರ ಸಹಕಾರ ನಮ್ಮ ಸದಾ ನೆನಪಿರುತ್ತೆ ಸರ್.
ಹ. ಈಗ ಕೊನೆಯದಾಗಿ ಎಸ್ ಐ ಟಿ ತನಿಖೆಗಳು ಈ ರೀತಿ ಎಲ್ಲ ನಡೀತಾ ಇದೆ, ಎಲ್ಲಾ ರೀತಿ ಬೊಡೆ ಇರ್ಬೋದು, ಅದಿರ್ಬೋದು, ಇದಿರ್ಬೋದು, ಎಲ್ಲ ನಡೀತಾ ಇದೆ. ಆ ಈ ಸಂದರ್ಭದಲ್ಲಿ ಹೊಸ ಹೊಸ ಬದಲಾವಣೆಗಳು, ರಾಜಕೀಯ ಬದಲಾವಣೆಗಳು ಎಲ್ಲ ಆಗ್ತಾ ಇದೆ. ಈ ಸೂಕ್ಷ್ಮವಾಗಿ ನೀವೊಬ್ರು ಆ, ನ್ಯಾಯವಾದಿಗಳಾಗಿ ಇದನ್ನೆಲ್ಲ ನೀವು ತುಂಬಾ ಹಲವಾರು ಪ್ರಕರಣಗಳನ್ನ ನೋಡಿದಂಥವ್ರು, ಹಲವಾರು ಪ್ರಕರಣದಲ್ಲಿ ಅದು ಸರ್ಕಾರಿ ಪೋಕ್ಸೋ ಒಂದು ನ್ಯಾಯ ಇದು ವಿಶೇಷ ಅಭಿಯೋಜಕರಾಗಿದ್ದಂಥವ್ರು, ಅಂತ ಸಂದರ್ಭದಲ್ಲಿ ನಿಮ್ಗೆ ಈ ಈ ಕ್ಷಣಕ್ಕೆ ಏನನ್ನಿಸ್ತದೆ?
ವಿಶೇಷ ಸರ್? ಇದೇನು ಎಸ್ ಐ ಟಿ ರಚನೆ ಆಗಿದೆ. ಆದರೆ ಒಂದು ನೋವಂದ್ರೆ ಎಲ್ಲ ಕೇಸು ಕೂಡ ನನ್ನ ಗಮನದಲ್ಲಿರುವಂಥದ್ದು ತಿಮ್ಮರೋಡಿಯವರ ಮೇಲೆ ಮೂರು ಪ್ರಕರಣ ದಾಖಲಾಗಿದೆ. ಆ ನಂತರ ಹಲವಾರು ಬಾರಿ ನೋಟಿಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ನಾನು ಕೇಳ್ತಿರೋದು ಮೂರು ಪ್ರಕರಣಗಳು ದಾಖಲಾಗಿದೆ ಎಸ್ ಐ ಟಿ ರಚನೆ ಆದ ನಂತರ. ಈಗ ಎಸ್ ಐ ಟಿ ರಚನೆ ಆಗಿರುವುದು ತಿಮ್ಮರೋಡಿಯ ಎಗೇನ್ಸ್ಟ್ ಕೆಲಸ ಮಾಡ್ಲಿಕ್ಕೋ ಅಥವಾ ಎಸ್ ಐ ಟಿಯ ರಚನೆಯ ಉದ್ದೇಶ ಏನು ಅಂತ ಈಗ ನಮ್ಗೆಲ್ಲೋ ಒಂದ್ ಕಡೆ ಅನುಮಾನ ಬರ್ತಾ ಇದೆ. ಈ ಅನುಮಾನಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಉತ್ತರ ಕೊಡ್ಬೇಕು. ಮುಂದೆ ನಮಗೂ ಒಂದು ಎಲ್ಲೋ ಒಂದ್ ಕಡೆ ಎಸ್ ಐ ಟಿಯ ಆ ಪ್ರಕರಣದಲ್ಲಿ ಕೂಡ ನಮ್ಮ ಕಕ್ಷಿಗಾರನ್ನು ಸಿಲುಕಿಸುವಂತ ಸಾಧ್ಯತೆ ಇದೆ ಎಂಬ ಬಗ್ಗೆ ಅನುಮಾನಗಳು ದಟ್ಟವಾಗ್ತಾ ಇದೆ. ಅದಕ್ಕೆ ನಾವು ನ್ಯಾಯಾಲಯದಲ್ಲಿ ತಕ್ಕ ಉತ್ತರವನ್ನು ಕೊಡ್ಲಿಕ್ಕಿದ್ದೇವೆ. ಅದರ ಬಗ್ಗೆ ಯಾರು ಯಾರು ಕೂಡ ಅನುಮಾನ ಅಥವಾ ಯಾವ ಯಾವುದೇ ಭಯಕ್ಕೆ ಒಳಗಾಗುವುದು ಬೇಡ. ಯಾರ ಮೇಲೆ ಕೂಡ ಅಂತ ಪ್ರಕರಣ ದಾಖಲಾಗ್ಲಿಲ್ಲ. ಇದು ಒಂದು ತುಂಬಾ ಬೇಸರ ತಂದಿದೆ. ಒಬ್ಬ ನ್ಯಾಯವಾದಿಯಾಗಿ ಪದೇ ಪದೇ ಅವರಿಗೆ ನೋಟಿಸ್ ಕಳಿಸುವುದು, ಪದೇ ಪದೇ ಅವರ ಮೇಲೆ ಪ್ರಕರಣ ದಾಖಲು ಮಾಡೋದು, ಅವರನ್ನು ಗಡಿಪಾರು ಮಾಡೋದು, ಎಲ್ಲೋ ಒಂದು ಕಡೆ ಇದು ಈ ಪ್ರಕರಣದ ತನಿಖೆಯನ್ನು ತನಿಖೆ ದಾರಿ ತಪ್ತಾ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಏನೇ ಆಗ್ಲಿ ಕಾನೂನು ರೀತಿಯಲ್ಲಿ ಇದಕ್ಕೆಲ್ಲಕ್ಕೆ ನಾವು ತಕ್ಕದಾದ ಸಮಯ ನೋಡಿ ತಕ್ಕ ರೀತಿಯಲ್ಲಿ ನಾವು ಉತ್ತರ ಕೊಡ್ಲಿಕ್ಕೆ ಇದ್ದೇವೆ. ಯಾರಿಗೂ ಇದರ ಬಗ್ಗೆ ಅನುಮಾನ ಬೇಡ ಅಂತ ನನ್ನ ಕೊನೆಯ ಮಾತು ಸರ್.
Thank you. ಇಷ್ಟೋ ತನಕ ನಮ್ಮ ಜೊತೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಾದ ವಕೀಲರಾದ ವಿಜಯ್ ವಾಸು ಪೂಜಾರಿ ಅವರು ನಿಮ್ಗೆ ಹೇಳಿದ್ದು, ಈ ಪ್ರಕರಣದಲ್ಲಿ ಹುರುಳೇ ಇಲ್ಲ ಅಂದ್ರೆ ಆ ಅವರು ಏನು ಮಾತಾಡಿದ ವಿಷಯಕ್ಕೆ ಸಂಬಂಧಪಟ್ಟ ಪಡದೆ ಆ ಪ್ರಕರಣವನ್ನ ದಾಖಲಿಸಿದ್ದಾರೆ. ಅದು ಯಾವ ದೊಡ್ಡ ವಿಷಯವೇ ಅಲ್ಲ, ಅದು ಒಂದು ಸಣ್ಣ ವಿಚಾರ ಅನ್ನುವುದಾಗಿ ಓವರಾಲ್ ಆಗಿ ಅದನ್ನ ಹೇಳುವಂತ ಪ್ರಯತ್ನ ಪಟ್ಟಿದ್ದಾರೆ. ಮತ್ತೆ ಏನೇ ಬಂದರೂ ಅದನ್ನ ನಾವು ಅವರನ್ನ ಅವರಿಗೆ ಒಂದು ಕಾನೂನಿನ ನೆರವು ಕೊಟ್ಟು ಅವರನ್ನ ರಕ್ಷಣೆ ಮಾಡುವುದು ಅವರ ಕರ್ತವ್ಯ ಅನ್ನುವುದನ್ನ ತಿಳಿಸಿದ್ದಾರೆ. ಹಾಗೆ ಅಲ್ಲದೆ ಎಲ್ಲ ವಿಚಾರದ ಬಗ್ಗೆ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಈಗ ನ್ಯಾಯವಾದಿಗಳು ತುಂಬಾ ಸ್ಟ್ರಾಂಗ್ ಆಗಿ ಹೇಳಿದ್ದಾರೆ. ನಮ್ಮ ಒಂದು ಕಾನೂನಿನ ಪ್ರಕ್ರಿಯೆಯನ್ನು ನಡೆಸ್ತಾ ಇರುವಂತಹ ಒಂದು ನ್ಯಾಯಾಲಯಕ್ಕೆ ಸಂಬಂಧಪಟ್ಟ ಒಂದು ವಕೀಲರ ತಂಡ ಸ್ಟ್ರಾಂಗ್ ಆಗಿದೆ. ನಮ್ಮ ವಿಜಯ್ ವಾಸು ಪೂಜಾರಿ ಅವರು ಅದನ್ನೇ ಹೇಳಿದ್ದು, ಯಾವುದೇ ತರದ ಕಾನೂನು ಪ್ರಕ್ರಿಯೆಯನ್ನು ನಾವು ಎದುರಿಸಲಿಕ್ಕೆ ಸಿದ್ಧವಾಗಿದ್ದೀವಿ, ಅದು ಮುಂದೆ ಏನಾದ್ರೂ ಅದಕ್ಕೆ ನಾವು ಸಿದ್ಧರಾಗಿದ್ದೀವಿ ಅಂತ ಹೇಳ್ತೀವಿ ಹೇಳ್ತಾ ಇದ್ದಾರೆ. ಆದ್ರೆ ದಯವಿಟ್ಟು ನಾನು ಸರ್ಕಾರ ಅಥವಾ ಇನ್ನೆಲ್ಲ ವ್ಯಕ್ತಿಗಳಲ್ಲಿ ಕೇಳೋದು, ಇಲ್ಲಿ ಯಾವುದೇ ತರದ ಹುನ್ನಾರ ಬೇಡ, ಸತ್ಯವನ್ನ ಇದ್ದ ಹಾಗೆ ಪರೀಕ್ಷಿಸ ಮಾಡಿ, ಇದ್ದದ್ದು ಅದು ಯಾರೇ ಆಗ್ಲಿ ತಪ್ಪು ಮಾಡಿದ್ರೆ ಅವರಿಗೆ ಶಿಕ್ಷೆ ಆಗ್ಲಿ. ಇಷ್ಟೊತ್ತು ಅವರನ್ನು ಮಾತಾಡಿದ ನಮ್ಮ ವಿಜಯ್ ಪೂ ವಿಜಯ್ ವಾಸು ಪೂಜಾರಿ ಅವರು ಮಾತಾಡಿದ ವಿಚಾರಕ್ಕೆ ಸಂಬಂಧಪಟ್ಟು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಮತ್ತೆ ಮುಂದಿನ ಹಾದಿಯನ್ನ, ಮುಂದಿನ ಅಪ್ಡೇಟ್ ಅನ್ನ ಮುಂದಿನ ಸಂಚಿಕೆಯಲ್ಲಿ ಅವರಿಂದ ತೆಗೆದುಕೊಳ್ತೀನಿ. Thank you, ಧನ್ಯವಾದ, ನಮಸ್ತೆ.
ಸರ್ ನಮಸ್ತೆ ಸರ್.